ಹಾಯ್ ಫ್ರೆಂಡ್ಸ್, ಯಾರೆಲ್ಲ ಯುವನಿಧಿ ಯೋಜನೆಗೆ ರಿಜಿಸ್ಟರ್ ಆಗಿ ಪ್ರತಿ ತಿಂಗಳು ಹಣವನ್ನು ಪಡ್ಕೊತಾ ಇದ್ದೀರಾ, ಹಾಗೆ ಯಾರೆಲ್ಲ ಹೊಸದಾಗಿ ಯುವನಿಧಿ ಯೋಜನೆಗೆ ರಿಜಿಸ್ಟರ್ ಆಗಿದ್ದೀರಾ ಅಂತಹ ಫಲಾನುಭವಿಗಳಿಗೆ ಈಗ ಯುವನಿಧಿ ಡಿಪಾರ್ಟ್ಮೆಂಟ್ ಕಡೆಯಿಂದ ವಾಟ್ಸಾಪ್ ಮೆಸೇಜ್ ಬರ್ತಾ ಇದೆ. ಹಾಗಾದರೆ ವಾಟ್ಸಾಪ್ ಮೆಸೇಜಲ್ಲಿ ಏನಿದೆ ಅಂತ ಅಂದರೆ, ಈಗ ಹಿಂದೆ ಎಲ್ಲ ನೀವು ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಬೇಕಿತ್ತು. ಆದರೆ ಇದೇ ಒಂದು ಮಾರ್ಚ್ ತಿಂಗಳಿಂದ ಇನ್ನು ಮುಂದೆ 3 ತಿಂಗಳಿಗೆ ಒಂದು ಸಲ ಸೆಲ್ಫ್ ಡಿಕ್ಲರೇಷನ್ ಅನ್ನೋದು ಚೇಂಜ್ ಆಯಿತು. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಯಾವ್ಯಾವ ತಿಂಗಳಲ್ಲಿ ಇನ್ನು ಮುಂದೆ ಸೆಲ್ಫ್ ಡಿಕ್ಲರೇಷನ್ ಓಪನ್ ಇರುತ್ತೆ ಅನ್ನೋದು. ಹಾಗೆ ಇದೇ ಒಂದು ತಿಂಗಳ 25ನೇ ತಾರೀಕಿನ ಒಳಗಡೆನೆ ಪ್ರತಿಯೊಬ್ಬರು ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದವರಿಗೆ ಮಾತ್ರ ನಿಮಗೆ DBT ಮುಖಾಂತರ ಹಣ ಬರೋದಕ್ಕೆ ನೀವು ಎಲಿಜಿಬಲ್ ಇರ್ತೀರಾ ಅನ್ನೋದನ್ನು ಈ ಒಂದು ಮೆಸೇಜಲ್ಲಿ ಇನ್ಫಾರ್ಮೇಷನನ್ನು ಕೊಟ್ಟಿದ್ದಾರೆ. ಹಾಗೆ ಈಗ ತುಂಬ ಜನಕ್ಕೆ ಇರೋಂತಹ ಡೌಟ್ಸ್ ಏನು ಅಂದರೆ, ಈ ಮೆಸೇಜು ಎಲ್ರಿಗೂ ಬರ್ತಾ ಇದೆಯಾ ಅಥವಾ ಕೆಲವ್ರಿಗೆ ಮಾತ್ರ ಬರುತ್ತಾ? ಈ ಮೆಸೇಜ್ ಬಂದವರು ಮತ್ತೆ ಈಗ ಸೆಲ್ಫ್ ಡಿಕ್ಲರೇಷನ್ ಆಲ್ರೆಡಿ ಸಬ್ಮಿಟ್ ಮಾಡಿರ್ತೀರ, ಈ ರೀತಿ ಮೆಸೇಜ್ ಬಂದಮೇಲೆ ಮತ್ತೆ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಬೇಕಾ? ಅಥವಾ ಈಗ ಕೆಲವ್ರಿಗೆ ಈ ಮೆಸೇಜೇ ಬಂದಿಲ್ಲ, ಹಾಗಾದರೆ ಅಂಥವ್ರು ಯುವನಿಧಿ ಯೋಜನೆಗೆ ಎಲಿಜಿಬಲ್ ಇಲ್ವಾ ಅಥವಾ ಎಲಿಜಿಬಲ್ ಇದ್ದೀರಾ? ಅಂಥವರಿಗೆ ಈ ಮೆಸೇಜ್ ಯಾರಿಗೆಲ್ಲ ಬಂದಿದೆ ಅವರಿಗೆ ಮಾತ್ರ ಯುವನಿಧಿ ಯೋಜನೆಯ ಮೂಲಕ ಹಣ ಬರುತ್ತಾ, ಅಥವಾ ಈ ಮೆಸೇಜ್ ಬಂದಿಲ್ಲ ಅಂದರೂ ಯುವನಿಧಿ ಯೋಜನೆಯ ಮುಖಾಂತರ ಹಣ ಬರುತ್ತಾ ಅನ್ನೋದು ತುಂಬ ಜನರ ಡೌಟ್ ಆಗಿದೆ. ನೆಕ್ಸ್ಟ್ ಈ ಒಂದು ಮೆಸೇಜ್ ಜೊತೆಗೆ ಈ ರೀತಿ ಕೆಲವೊಂದು ಲಿಂಕ್ಸ್ಗಳು ಸಹ ನಿಮಗೆ ಶೋ ಆಗ್ತಾ ಇದೆ. ಹಾಗಾದರೆ ಏನು ಈ ಲಿಂಕ್ಸು, ಯಾಕೆ ಈ ರೀತಿ ಲಿಂಕ್ಸ್ ಬರ್ತಾ ಇದೆ, ಇದೆಲ್ಲದ್ರ ಬಗ್ಗೆ ನಾನು ಈ ವಿಡಿಯೋ ಮುಖಾಂತರ ಇನ್ಫಾರ್ಮೇಷನನ್ನು ತಿಳಿಸ್ತಾ ಹೋಗ್ತೀನಿ. ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಕೊಡುವಂತಹ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆದಲ್ಲಿ ತಪ್ಪದೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ತುಂಬ ಜನ ಯುವನಿಧಿ ಮೆಂಬರ್ಸು ಇಲ್ಲಿ ಆಧಾರ್ ಡೀಟೇಲ್ಸ್ ಫೆಚ್ ಆಗ್ತಾ ಇಲ್ಲ ಅಥವಾ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಆಗ್ತಾ ಇಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ಈಗಾಗಲೇ ನಾನು ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ. ದಯವಿಟ್ಟು ಆ ವಿಡಿಯೋನ ಒಂದ್ಸಲ ವಾಚ್ ಮಾಡಿ, ನಿಮಗೆ ಯಾಕೆ ಇಲ್ಲಿ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಆಗ್ತಾ ಇಲ್ಲ ಅನ್ನೋದು ಅರ್ಥ ಆಗುತ್ತೆ. ಈ ಒಂದು ಸೆಲ್ಫ್ ಡಿಕ್ಲರೇಷನ್ ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲೂ ಪಿನ್ ಮಾಡಿರ್ತೀನಿ. ದಯವಿಟ್ಟು ಫಸ್ಟ್ ನೀವು ಆ ವಿಡಿಯೋವನ್ನು ವಾಚ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ. ಯಾವುದೇ ಒಂದು ವಿಡಿಯೋ ಹಾಕಿದ್ರು ಅದರಲ್ಲಿ ಇನ್ಫಾರ್ಮೇಷನ್ ಇರುತ್ತೆ, ಕಂಪ್ಲೀಟಾಗಿ ವಾಚ್ ಮಾಡಿ. ಅಥವಾ ನೀವು ವಿಡಿಯೋ ನೋಡ್ದೇನೆ ಸುಮ್ಮನೆ ಮತ್ತೆ ಮತ್ತೆ ಕಮೆಂಟ್ ಮಾಡ್ತಾಯಿದ್ರೆ ಆ ಥರ ಕಮೆಂಟ್ಸಿಗೆ ರಿಪ್ಲೈ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಫಸ್ಟು ವಿಡಿಯೋವನ್ನು ವಾಚ್ ಮಾಡಿ. ಈಗ ಯಾರಿಗೆಲ್ಲ ಈ ರೀತಿ ಸೆಲ್ಫ್ ಡಿಕ್ಲರೇಷನ್ ಬಗ್ಗೆ ಮೆಸೇಜ್ ಬಂದಿದೆ, ಬರೀ ಈ ಒಂದು ಮೆಸೇಜ್ ಅಲ್ಲದೇ ಈ ರೀತಿ ಲಿಂಕ್ಗಳು ಸಹ ನಿಮಗೆ ಬರ್ತಾ ಇದೆ. ಹಾಗಾದರೆ ಈ ಲಿಂಕ್ಸ್ ಎಲ್ಲ ಏನು, ಇದರಲ್ಲಿ ಏನಿದೆ ಅಂತ ನೋಡೋದಾದರೆ, ಮೊದಲನೇದಾಗಿ ನಿಮಗೆ ಒಳ್ಳೆಯ ಜಾಬ್ ಬೇಕು ಅಂತ ಅಂದರೆ ಆ ಒಂದು ಜಾಬ್ಗಳಿಗೋಸ್ಕರ ಕೆಲವೊಂದು ಟ್ರೈನಿಂಗ್ಗಳಿವೆ. ಈ ಒಂದು ಟ್ರೈನಿಂಗಲ್ಲಿ ನೀವು ರಿಜಿಸ್ಟರ್ ಆಗಿ ಕೆಲವೇ ಕೆಲವು ಸೀಟ್ಸ್ಗಳು ಇವೆ ಅಂತ ಇಲ್ಲಿ ಕೆಳಗಡೆ ಮೂರು ಆಪ್ಷನನ್ನು ಕೊಟ್ಟಿದ್ದಾರೆ, ಮೂರು ಲಿಂಕ್ಸನ್ನು ಕೊಟ್ಟಿದ್ದಾರೆ. ಹಾಗಾದರೆ ಯಾವೆಲ್ಲ ಟ್ರೈನಿಂಗ್ಸ್ ಇದೆ ಅಂತ ನೋಡೋದಾದರೆ, ಮೊದಲನೇದಾಗಿ ಇಲ್ಲಿ for skill training at KGTTI ಅಂತ ಕೊಟ್ಟಿದ್ದಾರೆ. KGTTI ಅಂದರೆ Karnataka German Technical Training Institute. ಇದರಲ್ಲಿ ನೀವು ರಿಜಿಸ್ಟರ್ ಆಗ್ಬೋದು. ಒಳ್ಳೆಯ ಸ್ಕಿಲ್ಸಿಗೋಸ್ಕರ ನಿಮಗೆ ಬೆಟರ್ ಸ್ಕಿಲ್ಸ್ ಟ್ರೈನಿಂಗನ್ನು ಕೊಡ್ತಾರೆ ಇದರಲ್ಲಿ. ನೆಕ್ಸ್ಟ್ ಒನ್ ಬಂದು for skill training at govt ITIs visit ಅಂತ ಹೇಳಿ ಕೆಳಗಡೆ ಲಿಂಕನ್ನು ಕೊಟ್ಟಿದ್ದಾರೆ. ಇದು Department of Industrial Training and Employment ಆಗಿರುತ್ತೆ. ನೆಕ್ಸ್ಟ್ ಮೂರನೇ ಆಪ್ಷನಲ್ಲಿ ನಿಮಗೆ ಸ್ಕಿಲ್ಗಳ ಬಗ್ಗೆ ಟ್ರೈನಿಂಗನ್ನು ಕೊಡುವುದರ ಜೊತೆಗೆ ಜಾಬ್ಗಳನ್ನು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ KSDC ಮುಖಾಂತರ, ಕರ್ನಾಟಕ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್. ಇದರಲ್ಲಿ ನೀವು ರಿಜಿಸ್ಟರ್ ಆಗಿ ಸ್ಕಿಲ್ಸ್ಗಳ ಬಗ್ಗೆ ಟ್ರೈನಿಂಗನ್ನು ತಗೊಂಡ್ರೆ ಟ್ರೈನಿಂಗ್ ಜೊತೆಗೆ ಕೆಲವೊಂದು ಟ್ರೈನಿಂಗ್ ಸೆಂಟರಲ್ಲಿ ಜಾಬ್ಗಳನ್ನು ಕೊಡಿಸ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಇಲ್ಲಿ ಯಾರೆಲ್ಲ ರಿಜಿಸ್ಟರ್ ಆಗಬೇಕು? ರಿಜಿಸ್ಟರ್ ಆಗಿಲ್ಲ ಅಂದರೆ ಯುವನಿಧಿ ಯೋಜನೆಯ ಹಣ ಬರೋದಿಲ್ವಾ, ಯುವನಿಧಿ ಯೋಜನೆ ಕ್ಯಾನ್ಸಲ್ ಆಗುತ್ತಾ ಅಂತ ತಿಳ್ಕೊಳ್ಳೋದಕ್ಕೂ ಫಸ್ಟು ಈಗ ಈ ರೀತಿ ಮೆಸೇಜ್ ಬಂದಿಲ್ಲ ಅಂತ ಅಂದರೆ ಏನು ಮಾಡಬೇಕು? ಹಾಗಾದರೆ ಅವರೆಲ್ಲ ಎಲಿಜಿಬಲ್ ಇದ್ದಾರಾ ಇಲ್ವಾ ಅನ್ನೋದನ್ನು ನೋಡೋದಾದರೆ, ಈ ಮೆಸೇಜ್ ಬರಲಿ ಬರ್ದಲೇ ಇರಲಿ, ಪ್ರತಿಯೊಬ್ಬರೂ ಸಹ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಬೇಕು. ಯಾರೆಲ್ಲ ಎಲಿಜಿಬಲ್ ಇದ್ದೀರಾ ಸೆಲ್ಫ್ ಡಿಕ್ಲರೇಷನ್ಗೆ ಅಂಥವರು ಸಬ್ಮಿಟ್ ಮಾಡಲೇಬೇಕು. ಇನ್ನು ಕೆಲವರಿಗೆ ಈಗಿನ್ನೂ ಹೊಸದಾಗಿ ಅಪ್ಲಿಕೇಶನ್ ಹಾಕಿರ್ತೀರಾ ಅಥವಾ ಈಗಿನ್ನೂ 180 ಡೇಸ್ ಕಂಪ್ಲೀಟ್ ಆಗಿದೆ, ಈಗಿನ್ನೂ DDPI approved ಆಗಿದೆ ಅಂಥವರಿಗೂ ಸಹ ಈ ಮೆಸೇಜ್ ಬರ್ತಾ ಇದೆ. ಅಂಥವರು ಏನು ವರಿ ಆಗೋ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಸೆಲ್ಫ್ ಡಿಕ್ಲರೇಷನ್ ತಗೋತಾ ಇದೆ ಅಂದರೆ ಸಬ್ಮಿಟ್ ಮಾಡಿ, ಸೆಲ್ಫ್ ಡಿಕ್ಲರೇಷನ್ ಆಗ್ತಾ ಇಲ್ಲ ಅಂದರೆ ನಿಮಗೆ ಪೇಮೆಂಟ್ ಬರೋವರೆಗೂ ಸಹ ವೇಟ್ ಮಾಡಿ. ನೆಕ್ಸ್ಟು ತುಂಬ ಜನ ಈಗಾಗಲೇ ಆಲ್ರೆಡಿ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿದ್ದೀರಾ, ಅಂಥವರಿಗೂ ಸಹ ಮತ್ತೆ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿ ಅಂತ ಈ ರೀತಿ ಮೆಸೇಜ್ ಬರ್ತಾ ಇದೆ. ಹಾಗಾದರೆ ನೀವು ಮತ್ತೊಮ್ಮೆ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಬೇಕಾ ಅಂದರೆ ಇಲ್ಲಿ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಆಗೋದು ಒಂದೇ ಸಲ, ಪದೇ ಪದೇ ನೀವು ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಈಗಾಗಲೇ ನೀವು ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದ್ದೀರಾ, ಆಮೇಲೆ ನಿಮ್ಗೆ ಈ ಮೆಸೇಜ್ ಬಂದಿದೆ ಅಂದರೆ ಇದರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನೀವು ಈಗಾಗಲೇ ಸಬ್ಮಿಟ್ ಮಾಡಿದರೆ ಓಕೆ, ಸಬ್ಮಿಟ್ ಮಾಡಿಲ್ಲ ಅಂದರೆ 25ನೇ ತಾರೀಕಿನ ಒಳಗಡೆನೆ ಸಬ್ಮಿಟ್ ಮಾಡಿ. ನೆಕ್ಸ್ಟು ಯಾರೆಲ್ಲ ಈಗ ಈ ಒಂದು ಸ್ಕಿಲ್ಗಳಿಗೆ ರಿಜಿಸ್ಟರ್ ಆಗ್ಬೋದು ಅಂದರೆ ನೀವು ಯುವನಿಧಿ ಯೋಜನೆಗೆ ರಿಜಿಸ್ಟರ್ ಆಗಿದ್ದರೆ ಸಾಕು. ನಿಮಗೆ ಹಣ ಬರ್ತಾ ಇರಲಿ ಅಥವಾ ಬರ್ದಲೇ ಇರಲಿ, ಅಥವಾ ಈಗಿನ್ನೂ ಹೊಸದಾಗಿ ನಾವು ಯುವನಿಧಿಗೆ ರಿಜಿಸ್ಟರ್ ಆಗಿದ್ದೀವಿ, ನಮಗಿನ್ನೂ ಒಂದು ಕಂತು ಹಣ ಬಂದಿಲ್ಲ ಅನ್ನೋರು ಸಹ ಈ ಒಂದು ಸ್ಕಿಲ್ಸ್ಗಳಿಗೆ ನೀವು ರಿಜಿಸ್ಟರನ್ನು ಆಗಿ ಟ್ರೈನಿಂಗನ್ನು ತಗೋಬೋದು, ಯಾವುದೇ ಪ್ರಾಬ್ಲಮ್ ಇಲ್ಲ. ಮತ್ತು ನೀವು ಈ ಒಂದು ಸ್ಕಿಲ್ಗಳ ಟ್ರೈನಿಂಗಿಗೆ ಕಂಪಲ್ಸರಿಯಾಗಿ ರಿಜಿಸ್ಟರ್ ಆಗಲೇಬೇಕಾ ಅಂದರೆ ಇಲ್ಲಿ ಕಂಪಲ್ಸರಿ ಏನಿಲ್ಲ, ನಿಮ್ಮ ಚಾಯ್ಸ್ ಆಗಿರುತ್ತೆ. ನಿಮಗೆ ಬೇಕು ಅಂದರೆ ಈ ಒಂದು ಸ್ಕಿಲ್ಗಳಿಗೆ ನೀವು ರಿಜಿಸ್ಟರ್ ಆಗಿ ಟ್ರೈನಿಂಗನ್ನು ತಗೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇದು ಕಂಪಲ್ಸರಿ ಅಂತ ಇದುವರೆಗೂ ಯುವನಿಧಿ ಡಿಪಾರ್ಟ್ಮೆಂಟ್ ಕಡೆಯಿಂದ ತಿಳಿಸಿಲ್ಲ.
ಈ ರೀತಿ ಏನಾದರೂ ಕಂಪಲ್ಸರಿಯಾಗಿ ನೀವು ರಿಜಿಸ್ಟರ್ ಆಗಲೇಬೇಕು ಅಂತ ಏನಾದರೂ ಅಪ್ಡೇಟ್ಸ್ ಬಂದರೆ ನನ್ನ ಚಾನಲಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಇದ್ರ ಬಗ್ಗೆ ಕಂಪಲ್ಸರಿ ಅಂತ ಅಪ್ಡೇಟ್ಸ್ ಬರೋವರೆಗೂ ಸಹ ನೀವು ರಿಜಿಸ್ಟರ್ ಆಗಿಲ್ಲ ಅಂದರೂ ನಿಮಗೇನು ಪ್ರಾಬ್ಲಮ್ ಇಲ್ಲ, ಯುವನಿಧಿ ಮುಖಾಂತರ ಹಣ ಬರ್ತಾ ಹೋಗುತ್ತೆ. ಒಂದು ವೇಳೆ ಕಂಪಲ್ಸರಿಯಾಗಿ ರಿಜಿಸ್ಟರ್ ಆಗಲೇಬೇಕು ಅಂತ ಏನಾದರೂ ಅಪ್ಡೇಟ್ಸ್ ಬಂದರೆ ಆಗ ರಿಜಿಸ್ಟರ್ ಆದವರಿಗೆ ಮಾತ್ರನೇ ಹಣ ಬರುತ್ತೆ. ಆ ರೀತಿ ಏನಾದರೂ ಅಪ್ಡೇಟ್ಸ್ ಬಂದರೆ ನನ್ನ ಚಾನಲಲ್ಲಿ ತಿಳಿಸ್ತಾ ಹೋಗ್ತೀನಿ. ಹಾಗಾಗಿ ನನ್ನ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂತಹ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ತಲುಪುತ್ತೆ.